ಕಡೆ ಹೋದರೆ
ತಗೊಳ್ಳೋರು ಸರ್, ಒಂದು ಅರ್ಜಿ ಹಾಕೋಕ್ಕೇ ಒಂದು ಇನ್ನೂರು ಮುನ್ನೂರು ರೂಪಾಯಿ ಅಷ್ಟು ಚಾರ್ಜ್ ಮಾಡೋರು ಸರ್. ಯಾಕಂದರೆ ಎಲ್ಲ ಕಾರ್ಡ್ಗಳು ಸ್ಕ್ಯಾನ್ ಮಾಡಬೇಕು, ಅದು ಇದು ಆನ್ಲೈನ್ ಅರ್ಜಿ ಮತ್ತು ಫೀಸು ಅಂತೇಳಿ ಒಂದು ಇನ್ನೂರು ಮುನ್ನೂರು ರೂಪಾಯಿ ತಗೊಳ್ಳೋರು.
ಹ್ಞೂ
ಇವಾಗ ನಮ್ಮ ಮೊಬೈಲಲ್ಲೇ ಮಾಡೋದ್ರಿಂದ ನಮ್ಗೆ ಆ ದುಡ್ಡು ಸೇವ್ ಆಗ್ತಾಯಿದೆ.
ಹೆಸರು ಯೋಗರಾಜ್ ಅಂತ.
ಯೋಗರಾಜ್ ಅಂತ ಸರ್. ಹಾಂ, Tailor tailor sir.
ವೃತ್ತಿಯಲ್ಲಿ ಏನು ಮಾಡ್ಕೊಂಡಿದ್ದೀರಾ? Tailor.
ಹಾಂ ಸರ್,
ಎಷ್ಟು ವರ್ಷದಿಂದ ಕೆಲಸ ಮಾಡ್ತಾಯಿದ್ದೀರಾ ಟೈಲರ್ ಕೆಲಸ?
ಒಂದು ಇಪ್ಪತ್ತು ವರ್ಷದಿಂದ ಮಾಡ್ತಾಯಿದ್ದೆ. ಹಾಂ
ಕಾರ್ಮಿಕ ಸಚಿವರು ಒಂದು ಸಂಘಟಿತ ಮತ್ತು ಅಸಂಘಟಿತ ಅಂತ ಅವ್ರಿಗೊಂದು ಸೇರಿಸಿ ಟೈಲರು ಕೂಡ ಒಂದು ವೃತ್ತಿಯಲ್ಲಿ ಸೇರಿಸಿದ್ದಾರೆ.
ಹಾಂ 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 ಸಂತೋಷ ಇದೆ ಸರ್, ಚೆನ್ನಾಗಿ ಮಾಡಿದ್ದಾರೆ.
ಇದ್ರ ಬಗ್ಗೆ ನೀವೇನು ಹೇಳ್ತೀರಾ? ಹ್ಞೂ
ಅದ್ರ ಬಗ್ಗೆ ನಮಗೆ ಮಾಹಿತಿ ಗೊತ್ತಾಗಿ ನಾವು ನಮ್ಮ ಮೊಬೈಲಲ್ಲೇ ಇವಾಗ ಕಾರ್ಮಿಕ ಕಾರ್ಡ್ ತೊಗೊಳೋದಕ್ಕೆ ಅಪ್ಲೈ ಮಾಡೋ ಥರ ಒಂದು ಆಪ್ಷನ್ ಕೊಟ್ಟಿದ್ದಾರೆ.
ಹ್ಞೂ
ಅದು ಮಾಡಿದ್ದೀವಿ, ಅಪ್ಲೈನು ಮಾಡಿದ್ದೀವಿ.
ಹ್ಞೂ
ಅದ್ರ ಬಗ್ಗೆ ಎಲ್ಲ ಇನ್ಶೂರೆನ್ಸು ಮತ್ತು ಮಿಷಿನರೀಸ್ ಎಲ್ಲ ಕೊಡ್ತೀನಿ ಅಂತ ಹೇಳಿದ್ದಾರೆ.
ಹ್ಞೂ
ನಮ್ಗೆ ಅನುಕೂಲ ಆಗುತ್ತೆ ಅಂತ ಅನ್ನಿಸ್ತಾ ಇದೆ ಸರ್.
ಈಗ ಎಲ್ಲೋ ಒಂದು ಕಡೆ ಎಲ್ಲೋ ಒಂದು ಕಡೆ ನಾ ಈಗ ಕಟ್ಟಡ ಕಾರ್ಮಿಕರು ಮಾತ್ರ Labour Card ಅನ್ನೋದಿತ್ತು, ಈಗ ಸ್ಮಾರ್ಟ್ ಕಾರ್ಡ್ ಅದೊಂದು ಕೂಡ ಇದಕ್ಕೆ ಇಪ್ಪತ್ತ್ಮೂರು ವರ್ಗನೂ ಸೇರಿಸಿದ್ದಾರೆ.
ಒಳ್ಳೇದು ಮಾಡಿದ್ದಾರೆ ಚೆನ್ನಾಗಿ. ಹ್ಞೂ ಸರ್. ಹಾಂ ಹಾಂ ಸರ್. ಹಾಂ, ಸಂತೋಷ ಸರ್.
ಇದ್ರ ಬಗ್ಗೆ ಏನು ಹೇಳ್ತೀರಾ ನೀವು?
ಎಲ್ಲರೂ ಸೇರಿಸ್ಬೇಕು ಸರ್.
ಹ್ಞೂ
ಯಾಕಂದರೆ ಅವು ಕಟ್ಟೋ ಕಟ್ಟಡ ಕಾರ್ಮಿಕರಿಗೆ ಅಷ್ಟೇ ಅಲ್ಲ, ಸಂಬಳ ಕಡಿಮೆ, ಟೈಲರ್ಗಳಿರ್ಬೋದು, ಆಟೋ ಡ್ರೈವರ್ಗಳಿರ್ಬೋದು, ಎಲ್ಲರೂ ಡೈಲಿ ಕೂಲಿ ಮಾಡೋರು, ಗಾರೆ ಕೆಲಸದವರು, ಎಲ್ಲರಿಗೂ ಸಂಬಳ ಕಡಿಮೆನೇ ಸರ್.
ಹ್ಞೂ ಹ್ಞೂ
ಎಲ್ಲರೂ ಕಾರ್ಮಿಕರ ಲೆಕ್ಕಕ್ಕೇ ನಾವು ಬರ್ತೀವಿ. ಹಾಗಾಗಿ ಸ್ವಲ್ಪ ಅನುಕೂಲ ಆಗುತ್ತೆ ಸರ್.
ದಿನಕ್ಕೆ ಎಷ್ಟು ದುಡಿತೀರಾ?
ದಿನಕ್ಕೆ ದುಡಿತೀನಿ ಸರ್, ಎಂಟುನೂರು ಸ ಎಂಟುನೂರು ಏಳ್ನೂರು ಎಂಟುನೂರು ರೂಪಾಯಿ ದುಡಿತೀವಿ ಸರ್.
ಪ್ರತಿದಿನ ಆಗುತ್ತಾ ಇಲ್ವಾ?
ಒಂದೊಂದು ದಿವಸ ಆಗಲ್ಲ ಸರ್, ಏನಾದ್ರು ಕೆಲಸಗಳಿದ್ದೆ ಆ ಕಡೆ ಹೋಗ್ತೀವಿ, ಒಂದೊಂದು ದಿವಸ ಆಗಲ್ಲ, ಒಂದೊಂದು ದಿವಸ ಆಗುತ್ತೆ.
ಹ್ಞೂ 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 ಈ ನಿಟ್ಟಿನಲ್ಲಿ ಹೋದೆ ಅಂತ ಅದೀಗ ನೀವು ನೀವು ಮೊಬೈಲಲ್ಲಿ ಮಾಡ್ಕೊಂಡ್ರಿ ಅಂತ ಹೇಳಿದ್ರಿ, ಯಾವ ಥರ ಅಪ್ಲೈ ಮಾಡಿದ್ರಿ, ಯಾವ ಥರ?
ಹಂಗೆ ಮಾಡ್ತಾಯಿದ್ದೀವಿ ಸರ್. ಹೌದು ಸರ್. ಅಲ್ಲ ಸರ್, ಹಿಂಗೆ ಯಾರೋ ಬೇರೆಯವ್ರಿಗೆ ನಮ್ಗೆ ಅಷ್ಟೊಂದು ಗೊತ್ತಾಗಿಲ್ಲ, ಬೇರೆಯವ್ರು ಕೇಳ್ಕೊಂಡು ಹಿಂಗೆ ಒಂದು ಯಾವುದೋ ಲಿಂಕ್ ಕಳಿಸಿದ್ರು.
ಹ್ಞೂ
ಆ ಲಿಂಕ್ ಮೇಲೆ ಓಪನ್ ಮಾಡಿ ಮಾಡ್ಕೊಂಡ್ರು ಸರ್, ಮಾಡಿಕೊಟ್ಟಿದ್ದಾರೆ ನೋಡಿ.
ಹ್ಞೂ ಹ್ಞೂ
ಇದರಲ್ಲಿ ಇದು ಯಾವುದೋ ಒಂದು ಲಿಂಕ್ ಕಳಿಸಿ ಈ ಥರ ಮಾಡಿದ್ದಾರೆ ಸರ್.
ಹ್ಞೂ
ನಮ್ಮದು ಅಪ್ಲೈ ಮಾಡಿದ್ದೀವಿ ಇವಾಗ ಕಾರ್ಮಿಕ ಕಾರ್ಮಿಕ ಇದರಲ್ಲಿ ಎಲ್ಲರೂ ಈ ಥರ ಲಿಂಕ್ ಕಳಿಸ್ಕೊಂಡು ಕಾರ್ಮಿಕರು ಇದರಲ್ಲಿ ಅಪ್ಲೈ ಮಾಡಿ ಡೌನ್ಲೋಡ್ ಮಾಡ್ಕೊಂಡು ಅಪ್ಲೈ ಅರ್ಜಿ ಹಾಕೋಬೋದು ಸರ್.
ಹ್ಞೂ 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 ಹ್ಞೂ
ನಾವೇ ನಮಗೆ Labour Card ಸಿಕ್ಕಿದ್ಮೇಲೆ ನಮ್ಗೆ ಹೆಲ್ಪ್ ಆಗುತ್ತೆ ಅಂತ ಅಂದ್ಬಿಟ್ಟು ಹೇಳ್ತಾ ಇದ್ದಾರೆ.
ಹ್ಞೂ
ಅದು ನೋಡ್ಬೇಕು ಸರ್ ಮುಂದೆ ಯಾವ ಥರ ಆಗುತ್ತೆ ಅಂತ.
ಈಗ ಎಲ್ಲೋ ಒಂದು ಕಡೆ ಅರ್ಜಿ ಅನ್ನೋದು ಅಂತಂದ್ರೆ ಈಗ ಸೈಬರ್ ಸೆಂಟ್ರಿಗೆ ಹೋದರೆ ಎಷ್ಟು ಅಮೌಂಟ್ ತಗೋತಾರೆ ಸೈಬರ್ ಸೆಂಟ್ರ್ ಕಡೆ ಹೋದರೆ?
ಹ್ಞೂ ಸರ್. ತಗೊಳ್ಳೋರು ಸರ್, ಒಂದು ಅರ್ಜಿ ಹಾಕೋಕ್ಕೇ ಒಂದು ಇನ್ನೂರು ಮುನ್ನೂರು ರೂಪಾಯಿ ಅಷ್ಟು ಚಾರ್ಜ್ ಮಾಡೋರು ಸರ್. ಯಾಕಂದರೆ ಎಲ್ಲ ಕಾರ್ಡ್ಗಳು ಸ್ಕ್ಯಾನ್ ಮಾಡಬೇಕು, ಅದು ಇದು ಆನ್ಲೈನ್ ಅರ್ಜಿ ಮತ್ತು ಫೀಸು ಅಂತೇಳಿ ಒಂದು ಇನ್ನೂರು ಮುನ್ನೂರು ರೂಪಾಯಿ ತಗೊಳ್ಳೋರು.
ಹ್ಞೂ
ಇವಾಗ ನಮ್ಮ ಮೊಬೈಲಲ್ಲೇ ಮಾಡೋದ್ರಿಂದ ನಮ್ಗೆ ಆ ದುಡ್ಡು ಸೇವ್ ಆಗ್ತಾಯಿದೆ ಸರ್.
ಎಲ್ಲೋ Labour Card ಅನ್ನೋದು ಕೂಡ ಒಂದು ಎಲ್ಲೋ ಫೇಕ್ ಅನ್ನೋದು ಕೂಡ Labour Card ಸೃಷ್ಟಿಯಾಗಿತ್ತು.
ಸೃಷ್ಟಿ ಆಗಿತ್ತು. ಇವಾಗ ನಮ್ಮ ಮೊಬೈಲಲ್ಲೇ ಆಗಿರೋದ್ರಿಂದ ನಮಗೆ ಒ ಟಿ ಪಿ ಎಲ್ಲ ಬರ್ತಾ ಇರೋದ್ರಿಂದ ನಮ್ಗೆ ಅದಕ್ಕೆ ಕನ್ಫರ್ಮ್ ಆಗುತ್ತೆ, ಒಂದು ಗ್ಯಾರಂಟಿ ಅಂತ ಆಗುತ್ತೆ ಸರ್.
ಹ್ಞೂ ಮತ್ತು ಈ ನಿಟ್ಟಿನಲ್ಲಿ ಹೋದರೆ ಈಗ ರಾಜ್ಯ ಸರ್ಕಾರ ಕೈಗೊಂಡಿರ್ತ ಕೆಲವು ಕಾರ್ಯಗಳಲ್ಲಿ ಈ ಸಂತೋಷ್ ಲಾಡ್ ಅವ್ರ ಬಗ್ಗೆ ಏನು ಹೇಳ್ತೀರಾ ನೀವು?
ಒಳ್ಳೆ ಜನ ಸರ್, ಅವ್ರು ಚೆನ್ನಾಗಿ ಕೆಲಸ ಮಾಡ್ತಾಯಿದ್ದಾರೆ.
ಹ್ಞೂ ಹ್ಞೂ
ನಾವು ನೋಡ್ತಾ ಇದ್ದೇವೆ ಕಾರ್ಮಿಕರಿಗೆ ನೋಡಿ, ಫಸ್ಟ್ ಕಟ್ಟಡ ಕಾರ್ಮಿಕರಿಗೆ ಮಾತ್ರ ಇತ್ತು.
ಹ್ಞೂ
ಇವಾಗೆಲ್ಲ ಎಲ್ಲ ವರ್ಗದವರು ಕಾರ್ಮಿಕರ, ಆಟೋ ಡ್ರೈವರ್ಗಳು, ನಮ್ಮ ಟೈಲರ್ಗಳು, ದಿನಗೂಲಿ ನೌಕರರು, ಹೋಟ್ಲವರು ಎಲ್ಲರನ್ನೂ ಅದರೊಳಗನೆ ಸೇರಿಸಿರೋದ್ರಿಂದ ಎಲ್ಲರಿಗೂ ಸ್ವಲ್ಪ ಅನುಕೂಲ ಆಗ್ತಾದೆ ಸರ್.
ಹ್ಞೂ ಹ್ಞೂ
ಇವಾಗ ಮಾಡಿ ಅವ್ರಿಗೆ ಒಳ್ಳೇದಾಗ ಅವ್ರಿಗೆ ಒಳ್ಳೇದಾಗಲಿ ಸರ್, ಚೆನ್ನಾಗಾಗಲಿ ಅವ್ರಿನ್ನೂ ಒಳ್ಳೆ ಸರ್ಕಾರದಲ್ಲಿ ಉನ್ನತವಾಗಿ ಬೆಳೀಲಿ ಸರ್.
ಈ ಮುಖಾಂತರ ಸಂತೋಷ್ ಲಾಡ್ ಏನು ಹೇಳಕ್ಕೆ ಇಷ್ಟಪಡ್ತೀರಾ? ಹ್ಞೂ.
ಇನ್ನು ಹಿಂಗೆ ಬಡವ್ರಿಗೆ ಹೆಲ್ಪ್ ಮಾಡೋ ಥರ ಆಗಲಿ ಸರ್.
ಹೆಚ್ಚಿನ ವಿಡಿಯೋಗಳಿಗೆ Pratidhvani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.